ನನ್ನ ದೇಹವು ಕಾಣುವಳು. ಸುಮವಾನವೇ ಅವಳಾಗುತ್ತ ನನ್ನ ದೇಹ ಏರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಏರಿದಳು. ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಲ್ಲನು ಕುಡಿತಾನ, ಬರಿ ಕುಡು ಕುಡುದ ನಿನ್ನ ಮನೆತನ, ನಾ ಕುಡು ಕುಡುದ ಮಾಸಾಯ್ತೇನ.
ಕುಡಿಬೇಕು, ಕುಡಿದು ಮಜಾ ಮಾಡ್ಬೇಕು. ಅದೇ ಈ ಕುಡುಕನ ಕೆಪಾಸಿಟಿ. ಕುಡಿದು ನಿಷೇಧಾಗ ಮಾತಾಡಿದ್ರ ಜ್ಞಾನದ ಸುಖ. ಹಾಲು ಕುಡ್ದಾಗ ಮಾತಾಡಕ್ಕೆ ಬರುದಿಲ್ಲ. ಹಾಲು ಕುಡ್ದ ಮಕ್ಕಳೇ ಉಳಿಯಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಹಾಲು ಕುಡ್ದ ಮಕ್ಕಳೇ ಉಳಿಲಿಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಹುಡುಗಿ ಹೆಸರಿನಲ್ಲಿ ಯಾಕೆ ಕುಡಿತೀರಾ? ಅವರೇ ಓಡಿ ಬಂದು ಬಿಲ್ಲು ಕೊಡ್ತಾರ. ಹುಡುಗಿಯರ ಮಾಡು ತಪ್ಪಿಗೆ ಕುಡುಕರಿಗೆ ಏತ ಶಿಕ್ಷೆ. ಯಾಕಂದ್ರ ಇದರೊಳಗ ಮತ್ತು ಹಿಡ್ದ ನಿಶೆ ಐತಿ, ಅದರೊಳಗ ಶಕ್ತಿ ಬರುವ ಕಸು ಐತಿ. ನಾನು ಸಸ್ಪೆಂಡ್ ಆಗೀನಿ ಅಂತ ಈ ರೀತಿ ಮಾತಾಡುದಿಲ್ಲ. ಇದರಾಗಿರೋ ಡಿಮ್ಯಾಂಡ್ ಬ್ಯಾರೇನ ಐತಿ.
ಒಂದು ಬೆಕ್ಕಿನ ಕಥೆಯಿದು, ಇದರ ಒಳಗಿನ ಕಥೆಯಿದು, ದೈವ ಮಾನವರ ಸೈನ್ಯವು ಕಡಲು ಕಡೆಯುವ ಸಮಯವು ಕುದಿಸಿದು ನೋಡಿ ಸುರಬಾರ ಆಯಿತು ನೋಡಿ ಮತಬಾರ.
ಹೇಳಿ ಕುಡಿಯೋ ಮಕ್ಕಳೇ ಉಳಿಯಲ್ಲ, ಇನ್ನು ಕದ್ದು ಕುಡಿಯೋ ಉಳಿತವ. ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಕುಡಿದು ಬಯೋದಕ್ಕೆ ನಾವೇ ಸಿಗ್ತೀವ, ತೆಗೆದು ಬಿಟ್ಟ ಅಂದ್ರೆ ಇಲ್ಲೇ ಶಿವ ಶಿವ. ಕುಡಿದು ಸಾಯುವ ಮೊಸಳಿಗೆ ಮನೆ ಹೆಂಡ್ರ ಮಕ್ಕಳು ಏತಕ್ಕೆ, ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಅಂತ ದೈವದಾಸೆ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಏ ಯಾರಪ್ಪ ನೀನ? ಏನ್ ಹೊಲಸು ಗೊಮ್ಮ ಅಂತ ನರಕತ್ತಿ? ದಾರಿ ಬಿಟ್ಟಿದ್ರೆ ಸರಿ ಅತ್ತಗ.
ಅವ್ವ ಅವ್ವ, ನಾನು ನರಕತ್ತೀನ. ನನ್ನ ನಿಸೆ ನೋಡಿ ಏಸಿಕೊಂಡು ಮೂಗು ಮುಚ್ಚುಕೊಳ್ಳುವ ಸುಬಿ. ಅದು ಏನ ಹೇಳ್ತಾರಲ್ಲ, ಹೆಣ್ಣಿಗೆ ಸೆರೆದ ವಾಸನೆ ತೋರಿಸಬಾರ್ದು, ಗಂಡಿಗೆ ಹೂವಿನ ವಾಸನೆ ತೋರಿಸಬಾರ್ದು. ಇದನ್ನ ಕರೆಯಲ್ಲ ನನ್ನ ಬುಕುನಿ.
ಓಯ್ ಮಂದಿಗತೆ ಯಾಕೆ ಆರ್ಡರ್ ಅಂತ ಒದ್ರಾಕತ್ತಿ? ಕುಡಕ ಹಳೆ ಕುಡಕ ಸರಿ ಅತ್ತಗ.
ಏ ಲಡ್ಕಿ, ಈ ಜ್ಞಾನಿಗೆ ಕುಡುಕ ಅಂತೀಯ? ಹೌದು, ನಾನು ಕುಡುಕ. ನನ್ನಂತ ಕುಡುಕರಿಂದಲೇ ನಡೀತಿರೋದು ಈ ಸರ್ಕಾರ. ನಮ್ಮವರು ಬೆಳಗಿನಿಂದಲೇ ಸಾಲುಗಟ್ಟಿ ನಿಂತು ಸಾರಾಯಿ ಖರೀದಿಸಿದಿದ್ರ ಸರ್ಕಾರಿ ನೌಕರಿ ಮಾಡೋರಿಗೆಲ್ಲ ಸಂಬಳ ಇಲ್ಲದ ಸುಂಬಳ ಸೀತ್ಕೊಂಡು ತಿರುಗುತ್ತಿದ್ರು ಕತ್ತಲ್ದಾಗ.
ಏ ಸಾಕ್ ಮಾಡಪ್ಪ, ಬಾಯಿ ಬಾಳ್ ಬಡಿಯಾರ ಮಾಡ್ಬೇಡ. ಅಲ್ಲ, ದಿನಾ ಕುಡ್ದ ಗಟರದಾಗ ಬಿದ್ರು ಮತ್ತ ಇಲ್ಲ ನಾವ್ ದೊಡ್ಡ ಅರಮನೆಯಾಗ ಮಲಗಿವಂತಿರಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಮಂತ ಕುಡುಕರ ಜನ್ಮಕ್ಕ.
ಏ ನಾಚಿಗೆ ತಗದ ನಾಗೊಂಬಿ ಮ್ಯಾಲೆ ಇಟ್ಟಾಗ ನಾವು ಗಟ್ಟಿಯಾಗಿ ಕೆಲಸ ಮಾಡ್ತೀವಿ. ಅಲ್ಲಿ ನಾವು ಗಟರ ದಂಡಿ ಮ್ಯಾಗ ಮಲಗಬೇಕಾದ್ರ ನಮ್ದೇನ್ ತಲಿ ಕೆಟ್ಟಿರ್ತೈತೇನ? ಜಗತ್ತಿನ್ಯಾಗ ಆಗು ಹೋಗುಗಳ ಸುದ್ದಿ ತಿಳ್ಕೊಂಡ ನಿಮ್ಮಂತವ್ರಿಗೆ ಹೇಳಾಕ ನಾವು ಅಲ್ಲಿ ಮಲಗಿರ್ತೀವಿ.
ಅಂದ್ರ ನೀನೇನು ವಾರ್ತಾ ಇಲಾಖೆಯವನು, ಏನು ಪತ್ರಕರ್ತನು?
ಅವ್ರ ಅಪ್ಪನ ಅಪ್ಪನ ಅಂತ ತಿಳ್ಕೊ, ನಮ್ಮಟ್ಟು ಗಟ್ಟಿ ಸುದ್ದಿ ಅವ್ರದೇನಾಗೈತಿಲ್ಲಿ. ಬರೇ ಅವರು ರಾಜಕಾರಣಿಗಳ ಮುಂದೆ ನಿಂತು ಓದು ಕೊಡ್ತಾವ. ನಾವು ಸಂಸಾರಿಗಳ ಜೊತೆ ಇದ್ದು ಸುದ್ದಿ ತಿಳಿಸೋರ. ಕೇಳಲೇ ಇಲ್ಲಿ ಸಂತೆಗೋಗೋರು, ಅತ್ತೆ ಸೊಸೆ ಜಗಳಾಡಿದವರು, ತಂದೆ ಮಗ ಹೊಡೆದಾಡಿದವರು, ಎಲ್ಲರೂ ತಮ್ಮ ತಮ್ಮ ಸುದ್ದಿ ಮಾತಾಡ್ಕೊಂತ ಹೋಗ್ತಾರ. ನಾವು ಹಂಗ ಅವರ ಲೆಕ್ಕ ತಗೊಂತ ಇರ್ತೀವಿ.
ಹೌದಾ? ಏನೇನಂತ ಮಾತಾಡ್ತಿರ್ತಾರ ಅವ್ರು? ನಂಗೊಂದ್ ಸ್ವಲ್ಪ ಬಿಡಿಸಿ ಹೇಳ ಪ್ಲೀಸ್ ಪ್ಲೀಸ್.
ಕೇಳಯ್ಯ, ಇದೆಯಾ ಅತ್ತೆ? ನಮ್ಮತ್ತೆ ಒಂದು ಗಂಡನ ಕೂಡ ಕುಂತರೂ ಸೇರೋದಿಲ್ಲ, ನಿಂತ್ರೂ ಸೇರೋದಿಲ್ಲ, ಮಾತಾಡಿದ್ರೂ ಸೇರೋದಿಲ್ಲ, ಊಟಕ್ಕೆ ಕ್ವಾಟ್ರೂ ಸೇರೋದಿಲ್ಲ. ತಲೆಗೆ ಎಣ್ಣಿ ಚಾ ಸಕ್ರಿ ಪುಡಿ ಎಲ್ಲ ಕಿಲಿಯಾಗಿ ಇಟ್ಕೊಂಡೈತಿ, ಹೆಂಗ್ ಮಾಡ್ಲಿ ಅಂತ ಹೇಳ್ತಿರ್ತಾಳ.
ಹೌದಾ? ಇನ್ನ ಅತ್ತಿಗ್ ಬೈಯೋರ ಮನೆಯವ್ರ ಇರ್ಬೇಕಲ್ಲ ಮತ್ತ.
ಅಯ್ಯೋ, ಒಟ್ಟಾರೆ ಈ ಭೂಮಿ ಮ್ಯಾಗ ಅವರ ಎಚ್ಚದಾರ. ಏ ಕೇಳ ಮುದುಕಿ, ಗಂಡ ಹೆಂಡತಿ ಅಂದ್ಬಿಟ್ಟು ಪ್ರೀತಿಯಿಂದ ಮಾತಾಡಕತ್ತೀವಿ.
ಹೇಳ
ಇಲ್ಲೇನ್ ಹಣಿಕಿ ನೋಡ್ತಿ, ಹೊರಗ ಕುಂದರೋಟ, ಇಲ್ಲಿ ಕಂದ್ರ ಚಾ ಕಾಸ್ಕೊಂಡು ಬರೋಗೋಟ. ಈ ಏ ಮುದುಕಿ, ನನ್ನ ಗಂಡ ನಾನು ಉಣ್ಬೇಕಂತ ಮಾವಿನ ಸೀಕರ್ಣಿ ಚಪಾತಿ ಮಾಡಿ ಇಟ್ಟಿದ್ಯ, ಅಷ್ಟು ನೀನ ಸೆಟದು ಕುಂತೀಯ. ಏಸು ದಿನ ಜೋಡಾಗಿದ್ದಿ ನನಗ. ಎಲ್ಲರಿಗೂ ಬರ್ತೈತಿ ಸಾವು, ನಿನಗ್ಯಾಕ ಬರೋಲ್ತು ತುರ್ಗವನ ಬ್ಯಾಣಿ ಅಂತಳ. ಇದು ಸ್ವಾಸ್ಥ್ಯಾರ ಕತಿ.
ಓಯ್, ಇಲ್ಲದ ಮಾತಾಡಿ ಗಲ್ಲಕ್ ಬಡಸ್ಕೋಬೇಡ. ಸರಿ ಸರಿ, ಸಾಕ್ ಮುಗಿಸ್ತೀನಿ ಮಾತು. ನೀನು ಬಾಳ್ ನಿಷೇಧಪ್ಪ ಅದಕ್ಕ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್.
ಇದ್ರೆ ಏನಾತ್ಲಿ, ಯಾವನಾದ್ರೂ ನಿಷೇಧಾಗ ಹೆಂಡತಿಗೆ ಯವ್ವ ಅಂದ ನೀನು ಒಂದು ಉದಾಹರಣೆ ತೋರಿಸಿಬಿಡು ನನಗ.
ಯವ್ವಾ ಸಾಕ್ ಮುಗಿಸಪ್ಪ ನಿನ್ನ ಬಾಸ್ನ. ಸರಿ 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 ಅಂತ ದಾರಿ ಬಿಟ್ಟು ನಿಂದ್ರ.
ಇನ್ನೂ ಕೇಳಲಿ, ಚಲೋ ಚಲೋ ಅದಾವ. ಇನ್ನ ಪ್ರೀತಿ ಪ್ರೇಮದ ಫೋನಿನ ಸುದ್ದಿ ಹೇಳಲೇನ?
ಸಾಕಪ್ಪ ಸಾಕ, ಮುಂದೆ ಹೇಳಕ್ ಹೋಗ್ಬೇಡಿ.
ಸಾಕಾದ್ರ ಕೈ ಕೊಡು, ಬೇಕು ಬೇಕಾದ ಜಗದಾಗ ಮೊತ್ತು ಕೊಟ್ಟ ಮುತ್ತಿನ ಮಳೆ ಸುರಿಸ್ತೀನಿ. ಬಾ ನನ್ನ ಕಡೆ ಕುಣಿದು ಕುಣಿದು ಕುಣಿದ ಆಡಾಕ. ಒಂದು ಹಾಡು ಕುಣಿದ್ರ ಕುಂತ ಜನರ ಜ್ವಲ ತಾನ ಸೋರ್ಬೇಕ.
ಹಾ, ಹಂಗಾರ ಮತ್ತೆ ತಡ ಹೋಗಿ ಕೈಯಲ್ಲಿ ಬಾಟ್ಲಿ
ನಡುವೂರಾಗ ಕಡದರ ಕಡಲಿ ನಿನ್ನ ತರುತರ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದ ಆಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4. ನಡುವೂರಾಗ ಕಡದರ ಕಡೆ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಅಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆಸಿದ ಕಡದಾಗಿ ಬಾರಿ ನನ್ನ ಗೆಳತಿ ನೋಡಲು ಮುಂದಿನ ಸ್ವಲ್ಪ ಆಗಿನ ಇಂದ ಏನಾಗತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ. ಊರಿಗೆ ದೂರ ಬೆನ್ನ ಹತ್ತಿದ ತಿರುಗಿ ನೋಡದಾಕಿ, ಎಲ್ಲ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಾಕಿ. ಚೂಟ ಹೆಣಗ್ಯಾಗ ಕೈಗೊಂಡ ದಿನ ಸಾಲಿಗೆ ಬರುದಾಕಿ, ಅಷ್ಟೊಂದು ಕೂಡಿ ಜಾನ ಗೆಳತಿ ಚಂದ ಕಾಣಾಕಿ. ಯಾಗ ಕಳ್ಳ ಬಿಟ್ಟಳಂತ ಪ್ರೀತಿಯ ಆಗಲೇ ಬಳ್ಳಿ ಗೆಳತಿ ಬಾಳ ಹಂಬನ, ನನ್ನ ಬಾಳ ಏನು ಹನ್ನೊಂದು ಆಗೈತಿ ನೀನು ಉದಯಾಲ ಊರಾಗ ಕಡದರ ಕಡಿದು ಮುರುತನ ಬಿಡುವುದಿಲ್ಲ, ಬಿಟ್ಟರು ಜಾತಿ ಮಗ ಅಲ್ಲ, ನತಿದಂದು ಅಗಲಿಲ್ಲ ನಿಮ್ಮಪ್ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಲಾ ಲಲಾ.
ಏಕ ಅಲ್ಲಿ ಮಾಂತವಲ್ಲ ಹೋಗೋಣ.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀನಲ್ಲ, ಕುಡುಕ ಕುಡುಕ ಅಂತ ನುಲಿಬ್ಯಾಡ ನೀನಲ್ಲ, ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ.
ಹಲೋ ಹಾಯ್, ಕುಡಿಯೋದೇನ್ ನಮ್ ಬಿಸ್ನೆಸ್? ಜರ ನಾವು ಕುಡಿಲಿಲ್ಲ ಅಂದ್ರ ಬೆಳತನಕ ಫೋನ್ ಬರ್ತಾವ. ಯಾಕಂದ್ರ ಕುಡಿಬೇಕ, ಕುಡಿದ್ರ ಎದಿ ಗಟ್ಟಿರ್ಬೇಕ. ಎನ್ನಾರ ಮುಟ್ಲಿ, ಮಣ್ಣಾರ ಮುಟ್ಲಿ, ಹೊನ್ನಾದ್ರ ಮುಟ್ಲಿ, ಮುಟ್ಟಿದ್ದು ಬಿಡಬಾರ್ದ. ಇದು ಈ ಕುಡುಕನ ಗಟ್ಟಿಯಾದ ಮಾತ. ಯಾಕಲೇ ಕಾಂತ್ಯ, ನೀ ನನ್ನ ಕೂಡಿ ಯಾಕೆ ನಿಂತಿದ್ದಿ?
ನಾ ಹಂಗ ನಿಂತಿಲ್ಲಪ್ಪ, ಅಕ್ಕಿನ ಕೈ ಮುಟ್ಟಿಲ್ಲ, ಸೆರಗಿಡ್ದಿಲ್ಲ. ನಿನ್ನ ಬಗರಿ ಆಡ್ಸೋ ಹುಡುಗ ಬಂದ ಅಲ್ಲಿ ಒಗತ್ಯಾಗ ಮಾರಿ ಮುಖ ತೋರಿಸು ಅಂತ ಹೇಳಿದ್ದು.
ಏನ್ ಶಾನೆ ಆದಿಲ್ಲ ಯಪ್ಪ ನೀನ. ನಾ ನಿನಗೆ ಎಷ್ಟು ನಮಸ್ಕಾರ ಹೇಳಿ. ಹಾ ಸರಿ ಬಾಯ್ಸ್ ಕಡೆಗೆ ಚಿನ್ನು
ನೀನು ಕುಡ್ದು ಬಂದಿ ಅಯ್ಯಪ್ಪ?
ಕುಡಿಬೇಕ, ಕುಡಿದ್ರ ಎದಿ ಗಟ್ಟಿರ್ಬೇಕ. ಕುಡಿಲಿಕ್ಕ ಅಂದ್ರ ಬೆಳತನಕ ಫೋನ್ ಬರ್ತಾವ. ಯಾಕಂದ್ರ ಮುಂಜಾನೆ 6 ಗಂಟೆಕ ಬಾರ್ನ ಅಂಗಡಿ ಕದ ತಗಸವ್ರ ನಾವ.
ಯಾಕ ಯಪ್ಪ ಸಾಕ್ ಮುಗುಸು, ನಿನ್ನ ಹೊಸ ವಾಸನೆ ಯಪ್ಪ, ಅವನನ್ನ ತಡ್ಕೊಳಕಾಗಲ್ದು.
ತಡ್ಕೋಬೇಕ, ತಡ್ಕೋಲಿಕ್ಕ ಆಗಂಗಿಲ್ಲ. ಯಾಕಂದ್ರ ಸರ್ಕಾರ ನಡೆಸವ್ರ ನಾವ. ನಾವು ಕುಡಿದು ಕುಂತು ಒಬ್ರಿಗೊಬ್ರು ಬಡದಾಡಿ ಹೊಡೆದಾಡಿ ಜಗಳ ಮಾಡಿ ಈಗನ ಪೊಲೀಸರಿಗೆ ಕೆಲಸ ಕೊಡವ್ರ ನಾವ.
ಅಯ್ಯೋ ಮಾರಯ್ಯ, ಏನ್ ಬರ್ದಿದೀವಿ ಒಂದ್ ಸ್ವಲ್ಪ ಬಡ ಬಡ ಬಿಡಿಸಿ ಹೇಳಕ್ ನಾನು ಓದದನ್ನ ಹೇಳ.
ಕೇಳ ಹಂಗಾರ, ಊರಿಗೊಂದು ಬಾರ್ನ ಅಂಗಡಿ ಬೇಕ, ಅದ್ರ ಪಕ್ಕಕ್ಕ ನಮ್ಗೊಂದು ಮನಿ ಕಟ್ಟಿಸ್ಕೊಡ್ಬೇಕ.
ಮುಂದ
ಉಚಿತ ಗ್ಯಾರಂಟಿ ಒಳಗ ನಮ್ದೊಂದ್ ಸೇರಿಸ್ಕೊಂಡ ಆಧಾರ್ ಕಾರ್ಡ್ ತೋರ್ಸಿದ್ರ ಸಾಕು, ಒಂದ್ ಬಾಟ್ಲಿ ಫ್ರೀ ಕೊಡಬೇಕ. ಅಕಸ್ಮಾತ್ ಕೊಡೋದು ಸತ್ರ 5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕ. ನಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಡಿಗ್ರಿ ತನಕ ಕೊಡಬೇಕು ನೋಡ.
ಸಾಕ್ ಮುಗಿಸಪ್ಪ ನಿನ್ನ ಭಾಷಣ. ಅಲ್ಲ, ಅಷ್ಟೆಲ್ಲ ನಿಮಗ ಹಣ ಕೊಡೋದ್ರೊಳಗ ಸರ್ಕಾರದಾಗ ಎಲ್ಲ ಹಣ ಖಾಲಿ ಆಗಿಬಿಟ್ಟಿರ್ತೈತಿ. ಆಮೇಲೆ ನೀ ಮನಿ ಬಳೋದ್ರೊಳಗ ಏನಾಗತ್ತಂತ ಮಾಡಿ ನಿನ್ನ ಹೆಂಡತಿ ಸುಡ್ಗಾಡ್ದಾಗ ಹೆಣ ಆಗಿರ್ತೈತಿ.
ಅಲ್ಲಿ ತನಕ ನಾನೇನ್ ಲಾಲಿಪಾಪ್ ಚೀಪ್ತೀನಿ ಚಿನ್ನ.
ಮತ್ ಏನ್ ಮಾಡ್ತಿರ್ತಿ?
ಮುಗಿತೇನಪ್ಪ ನಿನ್ನ ಲವ್ ಸೀನು?
ಇನ್ನೂ ಮುಗುದಿಲ್ಲ. 4 ಸಾಲ ಹತ್ತೀನಿ, ಸಪ್ತಪದಿ ಇನ್ನೂ ಮುಗುದಿಲ್ಲ.
ಮಗನ, ಅಲ್ಲಿ ತನಕ ನಾವು ನಿಂತೀವಿ ಅಂದ್ರ ನಮ್ಮ ನಿಶೆ ಡೌನ್ ಆಗಿ ನಾವು ಆಗ ಹಿಡಿತಾರ ನಮ್ಮ ಕಾಲು ಹಿಡಿದು ನಿಂದಿರ್ಬೇಕಾಗುತ್ತಾ? ಚಿನ್ನು ಹೊಡಿ ಒಂಬತ್ತ.
ಏನು ಹೊಡಿ ಒಂದು ಗಜ್ಜ.
ಏನ ಗಿಚ್ಚಿಕೊಳ್ಳಿ ತಾಳೋಯಪ್ಪ ತಕ್ಕ ತೈ ಮಾವ ಅಣ್ಣ ಮನಸ ತಾಳ ನೋಡ ಈಚಿ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಅಂದಂಗ ರೈ ರೈ ಹಕ್ಕೆ ಹಕ್ಕೆ.
ಅಯ್ಯೋ, ನಮ್ಮ ಮಾವ ಈ ಕಡೆನೇ ಬರಕತ್ತ, ಬರ್ರಿ ಬರ್ರಿ.
ಚಿನ್ನು, ಇಲ್ಲಿ ತನಕ ಎಲ್ಲಿಗೆ ಏನ್ ಮಾಡಕ್ ಹೋಗಿದ್ದಿ?
ನಮಸ್ಕಾರ ರೀ ಪತ್ರಕರ್ತರ.
ನಿಮ್ಮಿಬ್ಬರಿಗೂ ಶುಭ ಆಗಲಿ, ಹೋದ ನೌಕರಿ ಮತ್ತೆ ಮರಳಿ ಬರ್ಲಿ.
ರೀ ಪತ್ರಕರ್ತರ, ನಮ್ಮ ಈ ಸಾಧನ ನೋಡಿ, ಈ ಆಟ ನೋಡಿ ನಮ್ದೊಟ್ಟು ಚಂದಾಗ ಜನ ಮೆಚ್ಚುವಂಗ ನಮ್ಮ ಬಗ್ಗೆ ಒಟ್ಟು ಬರ್ರಿ.
ನಾವ್ ಹಂಗ ಬರ್ದಲೆ ನೀವ್ ಹಿಂಗ್ ಕೈಯ ಬಾಟ್ಲಿ ಹಿಡಿದು ಬಂದ್ರಿಯಪ್ಪ. ಇಲ್ಲಿ ಕಂದ್ರ ಕೈಯ ಬಡ್ಗಿ ಹಿಡಿದು ಬರ್ತಿದ್ರಿ.
ಬಡಗಿಕಿನ ಈ ಬಾಟ್ಲಿನ ಬೇಸ್ ಅನ್ಸತಿ ನಮಗ.
ಹಂಗಿದ್ರೆ ನಮ್ ಪತ್ರಿಕೆಗೆ ಒಂದ್ ಬೆಲೆ ಬರ್ತೈತಪ್ಪ. ಹೌದು, ಕಾಕೆ ಚೆನ್ನ ಹಾಕೊಂಡ್ ನೌಕರಿ ಮಾಡೋದಕ್ಕ ಈಗ ಈ ಕೈಯಾಗ ಬಡಗಿ ಹಿಡ್ಕೊಂಡು ಜೋಲಿ ಓಡುವಕ್ಕ ನಿಮ್ಗೆ ಯಾವ್ದು ಬೇಷ ಅನ್ಸುತ್ತಾ?
ಬಡಗಿಕಿನ ಈ ಬಾಟ್ಲಿನ ಬೇಸ್ ಅನ್ಸತ್ ನಮಗ.
ಹೌದಾ? ಕಾಕೆ ಹಾಕೊಂಡು ದೇಶದ ಜನಸೇವೆ ಮಾಡುದು ನಿಮಗೆ ಸರಿ ಇಲ್ಲ ಅಲ್ಲೋ? ನಿಜವಾದ ತಾಕತ್ತು ಹೇಳ್ತಿರೋದು ಈ ಪೊಲೀಸ್ ನೌಕರಿ ಒಳಗ. ದೇಶದ ಒಳಗಡೆ ಗಡಿ ಕಾಯ್ದಿದ್ರೆ, ದೇಶದ ಒಳಗಡೆ ನಮ್ಮನ್ನ ಕಾಯ್ದಿದ್ರ ಇವತ್ತು ನಾವೆಲ್ಲ ಸತ್ತು ಹೋಗ್ತಿದ್ವಿ. ಇವತ್ತು ಪೊಲೀಸನ್ನು ಪದ ಇರ್ದಿದ್ರ ಹೆಣ್ಣಿನ ಮಾನ ಪ್ರಾಣ ಉಳಿತಿದ್ದಿಲ್ಲ. ಸಿಕ್ಕಲೆ ಗ್ಯಾಂಗ್ ರೇಪ್, ಕೊಲೆ, ದರುಡಿ ಇವೆಲ್ಲ ನಡೀತಿದ್ದು. ಪೊಲೀಸ್ ಅವನ್ನೆಲ್ಲ ಜೀವದ ಹಂಗ ದೋರ್ದು ಈ ಪೊಲೀಸ್ ಬೇಕು. ಅವ್ರನ್ನು ಹುಟ್ಟಿನಿಂದ ಹಿಡಿದು ಸಾಯಿ ತನಕ ಪೊಲೀಸ್ ರಕ್ಷಣೆ ಇರ್ತಿದ್ರ ನಾವ್ಯಾರೋ ನೀವ್ಯಾರೋ ನಿರ್ಮಾಣವಾಗ್ತಿತ್ತು. ಅವ್ರ ನೋವು ಹೇಗಿರ್ತ ಗೊತ್ತಾ? ಒಂದು ಸ್ಟ್ರೈಕ್ ನಡೆದಾಗ ರಕ್ಷಣೆ ಕೊಡದಿದ್ರ ಅಪರಾಧ, ಅಕಸ್ಮಾತ್ ಅವ್ರಾಗ ಯಾರೋ ಸತ್ರು ಅಪರಾಧ. ಇಂಥದ್ರಾಗ ಪೊಲೀಸ್ ಗೊತ್ತೇ?
ಹೌದೇನ್ರಿ ಸರ? ನಾವು ಪೊಲೀಸ್ ಏನ್ರಿ? ಈ ಮಾತು ಸತ್ಯ ಇದೆಯಾ?
ಈ ಮಾತು ನೀವು ಅನ್ನೋದಾದ್ರ ನೀವು ಇಲ್ಲ, ಈ ದೇಶನೂ ಇಲ್ಲ. ಚಿನ್ನು ಬಾ ಹೋಗೋಣ.
ಆಕೆ ಬರ್ತಾಳ, ನೀ ನಡಿ.
ಬರ್ರಿ ಹಂಗಾರ SP ಸಾಹೇಬ್ರ ಕಡೆ ಹೋಗೋಣ.
ಚಿನ್ನು ಜಾಡ್ಸಿ ಇನ್ನೊಂದ.
ಸೋದರ ಕರಿತಾಳ ಸಂಧಿ ಮನೆಗೆ,
ಅಲ್ಲಲ್ಲ, ರತ್ತು ಕರಿತಾಳ ಸಂಧಿ ಮನೆ.
ರಕ್ಷಿತ ಕರಿತಾಳ ಅರಮನೆಗೆ,
ಬೀಜ ಬೀಜ ಮಾತಿದ.
ಆಸೆ ಹಚ್ಚಾಳ ಮೂರು ಮೂಲೆಗೆ, ತಗ್ಗಿ ಬಗ್ಗಿ ನೋಡೋದಾತ ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ. ರಕ್ಷಿತ ಕರಿತಾಳ ಸಂಧಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರು ಮೂಲೆಗೆ, ತಗ್ಗಿ ಬಗ್ಗಿ ನೋಡುದಾತ ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ. ಕರಿತಾಳ ಸಂಧಿ ಮನೆಗೆ, ರಕ್ಷಿತ ಕರಿತಾಳ ಅರಮನೆಗೆ.
ದಿನದಿಂದ ದಿನಕ ಬೆಳೆದಿತ್ತು ಮಣಕ, ನೋಡಾಕ ಬಂದಾಳ ಸಲೈತಿ ಮಣಕ. ಬಿಡಬ್ಯಾಡ ತಳಕ ಹಿಡಿದಿಲ್ಲ ತಳಕ, ದುಡ್ಡಂಗ ಬೆಳತನ ಸಿಕ್ಕಳ. ನನ್ನ ಸರ ಹಚ್ಚಿ ಬಂದಾಕಸ ಅಂಗೈಯಗಳ ನನ್ನ ಚಿತ್ರ ಬೀಳುತ್ತ. ನನ್ನ ಸರ ಹಚ್ಚಿ ಬಂದಾಕಸ ಅಂಗೈಯಗಳ ನನ್ನ ಚಿತ್ರ ಬೀಳುತ್ತ. ಅದರಂಗೆ ಬಣ್ಣದ ಮರುಳಾಗಿ ನೋಡಬೇಡ ಹುಡುಗಿ ಹರುಳಾಗಿ, ಮೆತ್ತನ ಸೊಂಟದ ಮರುಳಾಗಿ, ಗೆಳತಿ ಹೊಳಿ ಸಣ್ಣಾಗಿ. ರಕ್ಷಿತ ಕರಿತಾಳ ಅರಮನೆಗೆ, ಸೌಂದರ್ಯ ಕರಿತಾಳ ಅರಮನೆಗೆ. ಆಸೆ ಹಚ್ಚಾಳ ಮೂರು ಮೂಲೆಗೆ, ಬಗೆ ಬಗೆ ನೋಡಿದ ಮನೆಗೆ.